ಮೈಸೂರಿನ ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರೇ ಇಲ್ಲಿ ಕಳ್ಳತನ ಮಾಡಿಬಿಟ್ರ? ಸರ್ಕಾರ ಉಚಿತವಾಗಿ ಶಾಲೆಗೆ ಕೊಡುವಂಥ ಹಾಲಿನ ಪುಡಿಯನ್ನು ಕೂಡ ಶಿಕ್ಷಕರೇ ಕದ್ದೊಯ್ದ್ಬಿಟ್ರ? ಹಾಲಿನ ಪುಡಿ ಪ್ಯಾಕೆಟ್ ಕದ್ದೊಯ್ದವಾಗ ಶಿಕ್ಷಕರ ರೆಡ್ ಹ್ಯಾಂಡಾಗಿ ಸಿಗಾಕೊಂಡಿದ್ದಾರೆ. HD ಕೋಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಹಾಲಿನ ಪ್ಯಾಕೆಟ್ ಸಮೇತ, ಕದ್ದ ಮಾಲಿನ ಸಮೇತ ಮುಖ್ಯ ಶಿಕ್ಷಕ ಗಣೇಶ್ ಎಂಬಾತ ಸಿಗಾಕೊಂಡಿದ್ದಾನೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಹತ್ತಿರದಲ್ಲೇ ಈ ಕಳ್ಳ ಗಣೇಶ್ ಶಿಕ್ಷಕ ಸಿಕ್ಕಿದ್ದಾರೆ. ಅವಧಿ ಮೀರಿದ್ರಿಂದ ಮನೆಗೆ ಕೊಂಡೊಯ್ತಾ ಇದ್ದೆ ಅಂತ ಹೇಳಿ ಸಬೂಬನ್ನು ಕೂಡ ಕೊಟ್ಟಿದ್ದಾರೆ. ತಕ್ಷಣವೇ ಅಲ್ಲಿನ BRC Krishnaiah ಹಾಗೂ ಇತರ ಸಿಬ್ಬಂದಿಗಳು ಬಂದು ಅವಧಿಯನ್ನು ಪರಿಶೀಲನೆ ಮಾಡಿದ್ರೆ ಡಿಸೆಂಬರ್ವರೆಗೆ ಹಾಲಿನ ಪುಡಿ ಬಳಕೆ ಮಾಡಲಿಕ್ಕೆ ಅವಧಿ ಇರೋದು ಪಕ್ಕಾ ಆಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿ ಕಾನೂನು ಕ್ರಮ ತೆಗೆದುಕೊಳ್ಳುವಂಥ ಹೇಳಿದ್ದಾರೆ. ಕಾನೂನು ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ.
ಇವಾಗ ಫೋನ್ ಮಾಡಿಲ್ಲನಪ್ಪ? ಇವಾಗ ಫೋನ್ ಮಾಡಿಲ್ವಾ? ಏನಂದ್ರು?
ಆ ಬಿಸಿ ಊಟದ ಇವ್ರಿಗೆ ಎಲ್ಲರೂ ಎಲ್ಲಾದ್ರು ಬಿಸಿ ಊಟದ ಅಧಿಕಾರಿಗಳು ಅವರು ಎಸ್ಕೇಪ್.
ಬಾರಾಗಿದೆ ಟೈಮು, ಟೈಮ್ ಬಾರಾಗಿದೆ ಅಂದರೆ 3, 6, 8 ಎಷ್ಟಿದೆ ಒಟ್ಟು ಟೋಟಲ್ ಪ್ಯಾಕೆಟು? 10. ಒಂದು ಪ್ಯಾಕೆಟ್ಗೆ ಏನು ರೇಟ್ ಬೀಳುತ್ತದು?
ಏ MRP ಇಲ್ಲ ಅಣ್ಣ, ಇದು ಗೌರ್ಮೆಂಟ್ ಕೊಟ್ಟಿರೋದು.
ಗೊತ್ತಾಯ್ತು ಗೊತ್ತಾಯ್ತು.
MRP ಇದ್ದದ ರೇಟ್ ಗೌರ್ಮೆಂಟ್ ಇದು.
ಈಗ ಇದು ಎಲ್ಲಿ ತಗೊಂಡು ಹೋಯ್ತಾ ಇದ್ರಿ? ಎಲ್ಲಿ ತಗೊಂಡು ಹೋಯ್ತಾ ಇದ್ರಿ ಮಾಸ್ಟ್ರೆ?
ವಿಶಾಖನ ಟೈಮ್ ಆಗಿದೆ.
ಬಿಸಾಕಕ್ಕ. ಟೈಮ್ ಎಲ್ರಿ ಆಗಿದೆ?
ಎಲ್ರಿ ಟೈಮ್ ಆಗಿದೆ?
12 ಡಿಸೆಂಬರ್ ತನಕ ಆಯ್ತಲ್ರಿ ಅದು. 16 ಹಾಂ, ಎಲ್ಲಿ ಸ್ಕೂಲು? ಕೋಟೆ ಟೌನಾ? ಟೌನ್ದ ಎಲ್ಲಿ ತಗೊಂಡು ಹೋಯ್ತಾ ಇದ್ರಿ ಇದು?
ಟೈಮ್ ವೇಸ್ಟ್ ಆಗದ ಅಂತ ಕಾಣ್ತಾ ಇಲ್ಲ ಕಣ್ಣು.
ಹಾಂ,
ಟೈಮ್ ವೇಸ್ಟ್ ಆಗಿದೆ ಅಂದ್ಬಿಟ್ಟು ಹೊರಗಡೆ ತಗೊಂಡು
ಟೈಮ್ ವೇಸ್ಟ್ ಆಗಿದೆ ಅಂತ.
ಟೈಮ್ ಬಾರಾಗಿದೆ.
ಟೈಮ್ ಬರೋದು ನಿಮಗೆ ಮನೆಗೆ ಹೆಂಗೆ ತಗೊಂಡು ಹೋಗ್ತೀರಿ? BO ಕೊಡ್ಬೇಕಲ್ಲ ನಿವಾಗ. ಟೈಮ್ ವೇಸ್ಟ್ ಇದು, ಡೇಟ್ ಬಾರ ಆಗಿದೆ, ಎಕ್ಸ್ಪೈರ್ ಆಗಿದೆ ನೋಡಿ, BO ಕೊಡಬೇಕು. BO ಅದನ್ನು
ಹಂಗೇನಾ
ಮೂರಲ್ಲ 10 ಇದೆ. 10 ಇಲ್ಲ ಆಯ್ತು ರೇಟ್ ತೆಗೀರಿ, ಡಿಕ್ಕಿ ತೆಗೆದು ನೋಡಿ,
ಡಿಕ್ಕಿ ಡಿಕ್ಕಿ ಡಿಕ್ಕಿ
ತೆಗೀರಿ, ಅದು ಓಪನ್ ಮಾಡ್ರಿ, ಡಿಕ್ಕಿ ಓಪನ್ ಮಾಡ್ರಿ. 3 ಅಂತ ಯಾಕ್ರಿ ಹೇಳ್ತೀರಿ? ನೋಡಿ ಅಲ್ಲಿ ಬನ್ನಿ, ಲೆಕ್ಕ ಮಾಡಿ, ಲೆಕ್ಕ ಮಾಡ್ಕೊಳ್ಳಿ. ಬಿಡು ಬಿಡ, ನೀ ಬಿಟ್ಬಿಡ ಬಿಡ, ಸುಂದರ ನೀವು ಸುಂದರ ತಾಳು ಲೆಕ್ಕ ಮಾಡಿ ಎಷ್ಟಿದೆ.
15.
6 3 10 ಪ್ಯಾಕೆಟ್.
ಗಮನಿಸ್ತಾ ಇದ್ದೀರಿ, HD Kote ತಾಲೂಕಿನಲ್ಲಿ ಇಂಥ ಘಟನೆ ಬೆಳಕಿಗೆ ಬಂದಿದೆ. ಅಲ್ಲಿನ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಮಕ್ಕಳಿಗೆ ಕೊಡುವಂಥ ಹಾಲಿನ ಪೌಡರ್ನ ಪ್ಯಾಕೆಟ್ಗಳನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ರು.
ತೆಗೀರಿ, ಅದು ಓಪನ್ ಮಾಡ್ರಿ, ಡಿಕ್ಕಿ ಓಪನ್ ಮಾಡ್ರಿ.
ಆ ಸಂದರ್ಭದಲ್ಲಿ ಪಕ್ಕಾ ಮಾಹಿತಿಯನ್ನು ಸಂಗ್ರಹಿಸಿ ಅವರ ಸ್ಕೂಟಿಯನ್ನು ಅಡ್ಡಗಟ್ಟಿದ್ದಾರೆ.
ಮೂರೊಂದು ಯಾಕ್ರಿ ಹೇಳ್ತೀರಿ? ನೋಡಿ ಅಲ್ಲಿ ಬನ್ನಿ, ಲೆಕ್ಕ ಮಾಡಿ, ಲೆಕ್ಕ ಮಾಡ್ಕೊಳ್ಳಿ.
ಆ ಸ್ಕೂಟಿಯ ಡಿಕ್ಕಿಯನ್ನು ಓಪನ್ ಮಾಡಿದ್ರೆ ಹಾಲಿನ ಪೌಡರ್ನ ಪ್ಯಾಕೆಟ್ಗಳು ಪತ್ತೆಯಾಗಿದ್ದಾವೆ.
ಬಿಡು ಬಿಡು, ನೀ ಬಿಡ್ಬೇಡ, ಬಿಡ ಸಿದ್ರತ್ ಸುಮ್ಕಿರೋ. ತಾಳ ಲೆಕ್ಕ ಮಾಡಿ ಎಷ್ಟಿದೆ.
ಎಸ್, ಇದೀಗ ಸಿದ್ದರಾಜು ಅಂತ ಹೇಳಿ ಸ್ಥಳೀಯರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ಸಿದ್ದರಾಜು ಅವರೇ,
ಸರ್ ನಮಸ್ತೆ ಸರ್.
ಇದು ಹೆಂಗೆ ಗೊತ್ತಾಯ್ತು ನಿಮಗೆ?
ಸರ್, ನಾನು ಹಿಂಗೆ ನನಗೆ ಪ್ರತಿನಿತ್ಯ ಸ್ವಲ್ಪ ಮಾಹಿತಿಗಳು ಬರ್ತಾ ಇದ್ವು. ಈ ತರ ಶಿಕ್ಷಕರು, ಮುಖ್ಯ ಶಿಕ್ಷಕರು ಈ ತರ ಶಾಲೆಯಿಂದ ಫುಡ್ಡನ್ನ ಪ್ರತಿನಿತ್ಯ ಪ್ಯಾಕ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇರ್ತಾರೆ ಅಂತ ಒಂದು ಮಾಹಿತಿ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಆ ಆಧಾರದ ಮೇಲೆ ನಾನು ಪ್ರತಿನಿತ್ಯ ಒಂದ್ ಸ್ವಲ್ಪ ವಾಚ್ ಮಾಡ್ತಾ ಇದ್ದೆ.
ಓಕೆ.
ನಿನ್ನೆ ಒಂದ್ 3 ಗಂಟೆ ಮೇಲೆ ಒಂದು ಮಾಹಿತಿ ಸಿಕ್ತು.
ಹ್ಞೂ
ಹಾಗಾಗಿ ಅವ್ರನ್ನ ಫಾಲೋ ಅಪ್ ಮಾಡ್ಕೊಂಡು ಹೋದೆ ಸರ್.
ಅಲ್ಲ, ದೂರ ಏನಾರು ಇತ್ತಾ?
ಹೋದಾಗ
ಯಾಕೆಂತ ಹೇಳಿದ್ರೆ ಈ ಬರೋ ಮಕ್ಕಳ ಹೊಟ್ಟೆಗೆ, ಮಕ್ಕಳಿಗೆ ಸೇರಬೇಕಾಗಿದ್ದಂಥ ಹಾಲಿನ ಪುಡಿ ತಮ್ಮ ಮನೆಗೆ ತೆಗೆದುಕೊಂಡು ಹೋದರೆ ಇಲ್ಲಿ ಶಾಲೆಯಲ್ಲಿ ಏನು ಕೊಡ್ತಾಯಿದ್ರು?
ನನಗೂ ಅದೇನೇ ಡೌಟು ಸರ್.
ಹ್ಞೂ
ಅವರು ಪ್ರತಿನಿತ್ಯ ಯಾರಾದ್ರೂ ಹೋದ್ರೆ ವಿಡಿಯೋ ಮಾಡೋ ಚಾಳಿ ಅಂತ ಅವ್ರಿಗೆ ಹೆದರ್ಸೋದು, ಯಾರು ಪಬ್ಲಿಕ್ ಹೋಗಂಗಿಲ್ಲ ಈ ತರ.
ಹ್ಞೂ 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 ಹ್ಞೂ
ಮತ್ತೆ ಅಧಿಕಾರಿಗಳು ಏನಾದ್ರು ಎನ್ಕ್ವೈರಿ ಮಾಡಕ್ ಹೋದಾಗ ಅವ್ರಿಗೆ ನನಗೆ ಎದೆ ನೋವು ಮತ್ತೆ ನಂಗೆ ಬ್ರೈನ್ ಟ್ಯೂಮರ್ ಆಗಿದೆ ಅಂತ ಅಂದ್ಬಿಟ್ಟು ಹೆದರ್ಸೋದಂತೆ, ಏನಾದ್ರು ಬೇರೆ ರೀತಿಯಲ್ಲಿ ರಿಪೋರ್ಟ್ ಬರ್ಕೋತಾರೆ ಅಂತಂತ.
ಹ್ಞೂ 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 ಹ್ಞೂ
ಅವರೇ ಹೆದರ್ಕೊಂಡು ಪಾಪ ವಾಪಸ್ ಬಂದ್ಬಿಡ್ತಿದ್ರಂತೆ ಅಧಿಕಾರಿಗಳೇ.
ಓಕೆ,
ಸೊ ಈ ತರದ ಮಾಹಿತಿ ಎಲ್ಲ ಕೇಳ್ತಿದ್ನಲ್ಲ, ಆಮೇಲೆ ಆ ವಿಷಯ ಸಿಕ್ಕಿದಾಗ ಹಂಗೆ ಫಾಲೋ ಅಪ್ ಮಾಡ್ಕೊಂಡು ಹೋದೆ.
ಸರಿ. ಈಗ BO ಗಮನಕ್ಕೆ ಬಂದಿದೆ, ಏನಾದ್ರು ಕ್ರಮ ತಗೊಂಡ್ರಾ?
ಇವತ್ತು ಅದ್ರ ಬಗ್ಗೆ DDPIಗೆ ಒಂದು ಮೇಲಲ್ಲಿ ವರದಿಯನ್ನು ಕೂಡ ಇವತ್ತು ಸೆಂಡ್ ಮಾಡಿದ್ದಾರೆ ಸರ್.
ಹ್ಞೂ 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 ನೋಡಿ, ನಾವು ಶಿಕ್ಷಕರನ್ನ ಅತ್ಯಂತ ಗೌರವದ ಸ್ಥಾನದಲ್ಲಿ ನೋಡ್ತೀವಿ.
ಸೆಂಡ್ ಮಾಡಿದ್ರಂತೆ. ಹೌದು ಸರ್, ಹೌದು
ಶಿಕ್ಷಕರು ಅಂತ ಹೇಳಿದ್ರೆ ನಮಗೆ ಗುರು ಸ್ಥಾನದಲ್ಲಿ ನೋಡ್ತೀವಿ ಅವರನ್ನು.
ಹೌದು ಸರ್,
ಶಿಕ್ಷಕರೇ ಮಕ್ಕಳಿಗೆ ನೀತಿ ಪಾಠವನ್ನು ಹೇಳ್ಕೊಡ್ಬೇಕು, ಸುಳ್ಳು ಹೇಳಬಾರ್ದು, ಕಳ್ಳತನ ಮಾಡಬಾರ್ದು, ಒಳ್ಳೆ ನಡವಳಿಕೆ ಇರಬೇಕು ಅಂತ.
ಹೌದು ಸರ್.
ಬಟ್ ಶಿಕ್ಷಕರೇ ಹಿಂಗಾಗ್ಬಿಟ್ರೆ ಮಕ್ಕಳೇನು ಕಲಿತಾರೆ ಇದರಿಂದ?
ಎಲ್ಲರೂ ಅಲ್ಲ ಸರ್, ಪಾಪ ಇಂಥವ್ರು ಒಬ್ಬೊಬ್ಬರಿಂದಾಗಿ ಇಡೀ ಶಿಕ್ಷಕ ಕುಲಕ್ಕೆ ಒಂದ್ ರೀತಿ ಅವಮಾನ ಆದಂಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಹೌದು ಸರ್.
ಓಕೆ, ಧನ್ಯವಾದಗಳು ಸಿದ್ದರಾಜು ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.